ಗುರುಭ್ಯೋ ನಮಃ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೂ ವಂದನೆಗಳು. ನಾನು ನಿಮ್ಮ ಜನಾರ್ದನ್ ಆಚಾರ್ಯ. ಈ ವಿಡಿಯೋದಲ್ಲಿ ನಾನು ನಿಮಗೆ ಮಕರ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಅಕ್ಟೋಬರ್ ಮಾಸ ಏನಿದೆ, ಈ ಮಕರ ರಾಶಿಯವರಿಗೆ ಒಂಥರ ಗಜಕೇಸರಿ ಯೋಗ ಬಂದಂಗೆ. ಯಾಕಂತಂದರೆ ಏಕಾದಶ ಭಾವದಲ್ಲಿ ಶುಕ್ರ ಇರೋದರಿಂದ ಉತ್ತಮವಾದಂಥ ಫಲಗಳು. ಉತ್ತಮವಾದಂಥ ಫಲಗಳು ಯಾರಿಗೆ? ಮೊದಲನೆಯದಾಗಿ ಬರುವಂಥವರು ವ್ಯಾಪಾರಿಗಳು. ಈ ವ್ಯಾಪಾರಿಗಳು ಅಂತಂದರೆ ಈ ಕಾಸ್ಮೆಟಿಕ್ ವ್ಯಾಪಾರ ಮಾಡೋರು, ಸುಗಂಧ ದ್ರವ್ಯಗಳು, ಈ ಸೆಂಟ್ ವ್ಯಾಪಾರ ಮಾಡೋರು ಹಾಗೂ ಇನ್ನಿತರೆ ಎಲ್ಲ ರೀತಿಯ ವ್ಯಾಪಾರಿಗಳು. ನಾನು ಹೇಳ್ತಿರೋದು ಫುಟ್ಪಾತಿಂದ ಹಿಡಿದು ಒಂದು ಎಕ್ಸ್ಪೋರ್ಟ್ ಇಂಪೋರ್ಟ್ ಲೆವೆಲ್ವರೆಗೂ ಏನೇನು ವ್ಯಾಪಾರ ಇದೆ ಅವರಿಗೆಲ್ಲ ಅತ್ಯುತ್ತಮವಾದಂತಹ ಒಂದು ಮಾಸ ಅಕ್ಟೋಬರ್ ಮಾಸ. ಹಾಗಾಗಿ ಈ ಮಕರ ರಾಶಿಯವರು ಏನಿದ್ದಾರೆ ವ್ಯಾಪಾರಸ್ಥರು, ಈ ತಿಂಗಳಿಂದನೇ, ಈ ಸೆಪ್ಟೆಂಬರಿಂದನೇ ಮುಂದಿನ ಅಕ್ಟೋಬರ್ ಪ್ಲ್ಯಾನನ್ನು ಪ್ರಿಪ್ರೇಷನಲ್ಲಿರುವಂಥದ್ದು ಭಾಳ ಒಳ್ಳೆಯದು. ಈಗಲೇ ಯಾವ ರೀತಿ ಮಾಡಬೇಕು, ಯಾವ ರೀತಿ ಡೆವಲಪ್ ಮಾಡ್ಬೋದು ಹೇಳೋದನ್ನು ಚಿಂತನೆ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಒಂದು ಉತ್ತಮವಾದಂತಹ ಫಲ ಈ ಮಾಸದಲ್ಲಿ ಸಿಕ್ಕೇ ಸಿಗ್ತದೆ. ಇಷ್ಟಾರ್ಥ ಸಿದ್ಧಿ ಆಗುವಂಥ ಮಾಸ ಇದು. ಇಷ್ಟಾರ್ಥ ಸಿದ್ಧಿ ಅಂತಂದರೆ ಇಷ್ಟು ದಿನ ನಿಮ್ಮ ಮನಸ್ಸಲ್ಲಿ ಏನೇನು ಮಾಡಬೇಕು ಅಂತಿತ್ತೋ ಅದು ಎಲ್ಲನೂ ಸ್ಲೋ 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 ಆಗ್ತಾನೆ ಹೋಯಿತು ಮೂಮೆಂಟ್ಗಳು. ತುಂಬ ಜನರು ಏನೂ ಆಗಲೇ ಇಲ್ಲ ಗುರುಜಿ, ನೀವು ಹೇಳ್ತಾ ಇದ್ದೀರಿ ಪ್ರತಿ ಮಾಸ ಅಂದ್ಕೊಂಡು. ಬಟ್ ನಾವು ಹೇಳ್ತಿರೋದು ಈ ರಾಶಿಯ ಗೋಚಾರ ಫಲ ಅಷ್ಟೇ, ನಿಮ್ಮ ಮೂಲ ಜಾತಕದ ಬಗ್ಗೆ ನಾನು ಮಾತಾಡ್ತಿಲ್ಲ ಇಲ್ಲಿ. ಆದರೆ ಈ ರಾಶಿಯ ಏನು ಗೋಚಾರ ಫಲ ಇದೆಯಲ್ಲ ಅದು ಡೆಫಿನೆಟ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ಬಟ್ ನೀವು ಅದರ ಮೇಲೆ ಶ್ರಮ ಹಾಕಬೇಕು, ನಿಮ್ಮ ಪ್ರಯತ್ನ ಬೀಳಬೇಕು, ಅದರ ಹಿಂದೆಯೇ ನೀವು ಕೆಲಸ ಮಾಡ್ತಾಯಿದ್ದರೆ ಖಂಡಿತವಾಗ್ಲೂ ಈ ಇಷ್ಟಾರ್ಥ ಏನು ಹೇಳುವಂಥದ್ದು ಏನಿದೆ ಇದು ಸಿದ್ಧಿಯಾಗುವಂಥದ್ದು. ಕೆಲವೊಬ್ಬರು ಮನೆ ಮಾಡಬೇಕು ಅಂದ್ಕೊಂಡಿರ್ತಾರೆ, ಕೆಲವೊಬ್ಬರು ಸೈಟ್ ತೊಗೋಬೇಕು ಅಂತಿರ್ತಾರೆ, ಕೆಲವೊಬ್ಬರು ಕಾರ್ ತೊಗೋಬೇಕು ಅಂತಿರ್ತಾರೆ, ಕೆಲವೊಬ್ಬರು ಮದುವೆ ಆಗಬೇಕು ಅಂತ ಇರ್ತಾರೆ, ಮತ್ತು ಕೆಲವೊಬ್ಬರು ಏನೋ ಒಂದು ಹೊಸ ಬಿಸ್ನೆಸ್ ಪ್ಲ್ಯಾನನ್ನು ಮಾಡ್ತಾಯಿದ್ದಾರೆ. ಅದೆಲ್ಲ ಒಂದು ಸಿದ್ಧಿಯಾಗುವಂಥ ಮಾಸ ಈ ಅಕ್ಟೋಬರ್ ಮಾಸ. ಸ್ಪೆಷಲಿ ಇಲ್ಲಿ ಎಂಪ್ಲಾಯಿಗಳ ಬಗ್ಗೆ ಹೇಳೋದಿದ್ದರೆ ಈ ಬ್ಯಾಂಕ್ ಎಂಪ್ಲಾಯಿಗಳಿಗೆ, ಡಾಕ್ಟರ್ಗಳಿಗೆ ಹಾಗೂ ನರ್ಸಸ್ಸು ಹಾಗೂ ಈ ಫಾರ್ಮಾಸಿಸ್ಟ್ ಏನು ಈ ಮೆಡಿಕಲ್ ಲೈನಲ್ಲಿ ಏನೇನು ಕೆಲಸ ಮಾಡ್ತಿದ್ದಾರೆ ಅವರಿಗೆಲ್ಲ ಅತ್ಯುತ್ತಮವಾದಂಥ ಫಲ ಈ ಅಕ್ಟೋಬರ್ ಮಾಸದಲ್ಲಿದೆ. ಹಾಗಾಗಿ ತಮ್ಮ ಪ್ರಯತ್ನ ತಾವು ಮಾಡಿದರೆ ಒಂದು 50ರಷ್ಟು ನಿಮ್ಮ ಪ್ರಯತ್ನ ಮಾಡಿ ಆ ಭಗವಂತ ನಿಮಗೆ 100ಕ್ಕೆ 100ರಷ್ಟು ಫಲನ ಈ ಮಾಸದಲ್ಲಿ ಖಂಡಿತವಾಗ್ಲೂ ಕೊಡ್ತಾನೆ. ಅದರ ಬಗ್ಗೆ ಡೌಟ್ ಬೇಡ ನಿಮಗೆ.
ಆದರೆ ಇಲ್ಲೊಂದು ಸಣ್ಣದೊಂದು ಎಚ್ಚರಿಕೆ ನಿಮಗೆ, ಸಂಗಾತಿಯ ಜೊತೆ ವ್ಯವಹಾರ ಮಾಡುವಾಗ ಸ್ವಲ್ಪ ಎಚ್ಚರಿಕೆ. ಕೆಲವೊಬ್ಬರು ಗಂಡ ಹೆಂಡತಿ ಇಬ್ಬರು ಸೇರಿಬಿಟ್ಟು ಬಿಸ್ನೆಸ್ ಮಾಡ್ತಾಯಿರ್ತಾರೆ, ಅಥವಾ ಗಂಡ ಹೆಂಡತಿ ಸೇರಿ ಇಬ್ಬರು ಕೆಲವೊಂದು ಎಕ್ಸ್ಪೋರ್ಟ್ ಇಂಪೋರ್ಟಲ್ಲಿ ಇರ್ತಾರೆ, ಅಥವಾ ಯಾವುದೇ ಒಂದು ಕೆಲಸನ ಮಾಡ್ತಾ ಇರ್ತಾರೆ. ಅದರಲ್ಲಿ ಸ್ವಲ್ಪ ಕಲಹ ಆಗುವಂಥ ಚಾನ್ಸಸ್ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಚಾನ್ಸಸ್ ಇದೆ. ಸೊ ನೀವು ಇಬ್ಬರೂ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಕೆಲಸ ಮಾಡಿದರೆ ಈ ಗೊಂದಲ ಕೂಡ ನಿಮ್ಗೆ ಬರೋದಿಲ್ಲ. ಹಾಗಾಗಿ ಮುನ್ನೆಚ್ಚರಿಕೆಯಾಗಿ ನಾನು ನಿಮ್ಗೆ ಹೇಳಿದ್ದೇನೆ ಅಷ್ಟೇ. ಅದನ್ನು ನೀವು ಒಂದು ಸ್ವಲ್ಪ ನೋಡ್ಕೊಂಡು ಮಾಡಿದರೆ ಈ ಪ್ರಾಬ್ಲಮ್ಮು ಕೂಡ ಬರೋದಿಲ್ಲ. ಆರೋಗ್ಯದಲ್ಲಿ ಉತ್ತಮವಾದಂಥ ಚೇತರಿಕೆ. ಇಷ್ಟು ದಿನ ಕೆಲವೊಬ್ಬರು ಸ್ವಲ್ಪ ಆರೋಗ್ಯ ಕೆಟ್ಟೋಗ್ಬಿಟ್ಟು ಬಳಲ್ತಾಯಿದ್ರು, ಅವರಿಗೆ ಉತ್ತಮವಾದಂಥ ಒಂದು ಚೇತರಿಕೆ ಕಾಣ್ತದೆ. ಹಾಗೆ ನಾರ್ಮಲ್ ಆಗಿದ್ದವ್ರಿಗೆ ಇನ್ನಷ್ಟು ಒಂದು ಹುಮ್ಮಸ್ಸು ಬರುವಂಥದ್ದು, ಉತ್ತಮವಾದಂಥ ಒಂದು ಫಿಟ್ನೆಸ್ಸು ಲೈನಲ್ಲಿದ್ದವ್ರಿಗೆ ಅವರಿಗೆಲ್ಲ ಒಂದು ಸದೃಢವಾದಂಥ ಒಂದು ಮೈಕಟ್ಟು, ಅದೆಲ್ಲ ಒಂದು ಉತ್ತಮವಾದಂಥ ಆರೋಗ್ಯವನ್ನು ಈ ಮಾಸದಲ್ಲಿ ತಾವು ಡೆಫಿನೆಟ್ಲಿ ಪಡ್ಕೊಳ್ತೀರ. ಅದ್ರ ಬಗ್ಗೆ ಯಾವುದೇ ಒಂದು ಡೌಟ್ ಬೇಡ. ಮನಸ್ಸಿಗೆ ಆನಂದ, ಮನಸ್ಸಿಗೆ ಆನಂದ ಆಗೋದು ಯಾವಾಗ? ಮನಸ್ಸಿಗೆ ಆನಂದ ಬರೋದು ಅಂತಂದರೆ ಈ ನೀವೇನೇನು ಅಂದ್ಕೊಂಡಿದ್ರಿ ಅದೆಲ್ಲ ನಿಮಗೆ ಕಾರ್ಯಸಿದ್ಧಿ ಆಯಿತು ಅಂದಾಗಲೇ ಒಂದು ಆನಂದ ಹೇಳುವಂಥದ್ದು ಬರ್ತದೆ, ಒಂದು ನೆಮ್ಮದಿ ಹೇಳುವಂಥದ್ದು ಬರ್ತದೆ. ಆದರೆ ಈ ಮಾಸದಲ್ಲಿ ನೀವು ಏನೇನು ಅಂದ್ಕೊಂಡಿದ್ರೋ ಅದೆಲ್ಲ ಆಗೋದ್ರಿಂದ ನಿಮಗೆ ಮನಸ್ಸಿಗೆ ಒಂಥರ ಆನಂದ, ನೆಮ್ಮದಿ, ಒಂದು ಪೀಸ್ ಆಫ್ ಮೈಂಡಲ್ಲಿ ನೀವು ನಾಲ್ಕಣೆ ದುಡಿದ್ರೂ ಕೂಡ ಅದರಲ್ಲಿ 5 ಪೈಸೆ ತಿಂದುಕೊಂಡು ಒಂದು 20 ಪೈಸೆ ಸೇವ್ ಮಾಡುವಂಥದ್ದು ಮಾಸ ಇದು. ಹಾಗಾಗಿ ಯಾವುದೇ ಒಂದು ಚಿಂತೆ ಬಿಟ್ಟು ನೀವು ಏನು ಒಂದು 10,000 ದುಡಿದ್ರೆ ಅದರಲ್ಲಿ ಒಂದಿಷ್ಟು ಸೇವಿಂಗ್ಸ್ ಅಂತ ತೆಗೆದಿಟ್ಟು, ಏನು ಆ 2,000 ತೆಗೆದಿಟ್ಟರು ಕೂಡ ಒಂದು 8,000ರಲ್ಲಿ ಬದುಕು ನಡೆಸ್ಕೊಂಡು ಹೋಗಲಿಕ್ಕೆ ಉತ್ತಮವಾದಂಥ ಮಾಸ. ದಯವಿಟ್ಟು ನಿಮ್ಮ ನಿಮ್ಮ ಚಿಂತೆ ಬಿಟ್ಟುಬಿಡಿ. ಚಿಂತೆ ಮನುಷ್ಯನಿಗೆ ಕೊಲ್ತದಂತೆ ಒಂದು ಸೈಡಿಂದ, ಅದು ಸ್ಲೋ ಪಾಯ್ಸನ್. ಚಿಂತೆ ಹೇಳುವಂಥ ಸ್ಲೋ ಪಾಯ್ಸನ್. ಒಂದು BP, ಒಂದು ಶುಗರ್ ಎಲ್ಲ ಬರಲಿಕ್ಕೆ ಕಾರಣವೇ ನಿಮ್ಮ ಚಿಂತೆ, ನಿಮ್ಮ ಕೆಲವೊಂದಿಷ್ಟು ಡಿಪ್ರೆಷನ್ ಮೈಂಡಲ್ಲಿರುವಂಥವ್ರಿಗೆಲ್ಲ ಈ BP, sugar ಬರಲಿಕ್ಕೆಲ್ಲ ಕಾರಣ ಆಗ್ತದೆ. ಅದಕ್ಕಾಗಿ ಈ ಚಿಂತೆ ಹೇಳೋದು ಬಿಟ್ಬಿಡಿ. ಮನಸ್ಸಿಗೆ ಈ ಮಾಸದಲ್ಲಿ ಉತ್ತಮವಾದಂಥ ಆನಂದವನ್ನು ಸಿಗುವಂಥದ್ದು. ಹಾಗಾಗಿ ಏನು ಟೆನ್ಷನ್ ಬೇಡ ನಿಮಗೆ. ಮದುವೆಯ ವಿಚಾರದಲ್ಲಿ ಏಳಿಗೆ. ಮದುವೆಯ ವಿಚಾರ ಅಂತಂದರೆ ಕೆಲವೊಬ್ಬರು ತುಂಬ ವರ್ಷದಿಂದ ಮಕರ ರಾಶಿಯವ್ರಿಗೆ ಮದುವೆ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ನನಗೆ ಗೊತ್ತಿರೋ ಮಟ್ಟಿಗೆ. ಅಂಥವರಿಗೆಲ್ಲ ಒಂದು ಮದುವೆ ಯೋಗ ಇದೆ. ಹಾಗೆ ಕೆಲವೊಬ್ಬರದ್ದು ವಿಚ್ಛೇದನ ಆಗಿದ್ದವ್ರಿಗೂ ಕೂಡ ಮರು ಮದುವೆ ಆಗಲಿಕ್ಕೆ ಉತ್ತಮವಾದಂಥ ಮಾಸ. ಈ ಮೊದಲೇ ಏನು ಗಂಡನ ಕಡೆಯವ್ರು ಹೆಣ್ಣಿನ ಕಡೆಯವ್ರ ಹತ್ರ ಮಾತಾಡಿದ್ದವರು ಅಥವಾ ಹೆಣ್ಣಿನ ಕಡೆಯವ್ರು ಗಂಡನ ಕಡೆಯವ್ರ ಹತ್ರ ಮಾತಾಡ್ಕೊಂಡಿದ್ದವರು ಕೂಡ ಆ ಮಾತುಕತೆ ಒಂದು ಫಲ ಕೊಡ್ತದೆ. ಮದುವೆ ಆಗಲಿಕ್ಕೆ ಒಂದು ಯೋಗ ಕೂಡ ಬರ್ತದೆ. ಇನ್ನೊಂದು ವಿಷಯ ಏನಂತಂದರೆ ಸಂಘದೋಷದಿಂದ ದೂರ ಇರಿ. ಕೆಲವರಿಗೆ ಈ ಮಕರ ರಾಶಿಯವರಿಗೆ ಫ್ರೆಂಡ್ಸ್ಗಳು ಜಾಸ್ತಿ. ಈ ಮಕರ ರಾಶಿಯವ್ರದ್ದು ಒಂದು ವೀಕ್ನೆಸ್ ಏನಂತಂದರೆ ಎಲ್ಲರೂ ನಂತರನೇ, ಎಲ್ಲರೂ ನಂತರ ಒಳ್ಳೆಯವನೇ, ನಾನು ಏನು ನೋಡ್ತೀನೋ ಪ್ರಪಂಚನೂ ಅದೇ ನೋಡ್ತದೆ ಅಂದ್ಕೊಂಡು ಅವ್ರ ಭಾವನೆ ಇರ್ತದೆ. ದಯವಿಟ್ಟು ಇಂಥ ಒಂದು ದೂರದೃಷ್ಟಿಗೆ ಹೋಗಬೇಡಿ. ಇಂಥ ದೂರದೃಷ್ಟಿ ಏನಾಗ್ತದೆ ನಿಮಗೆ, ಅದು ಸ್ಲೋ ಪಾಯ್ಸನ್ನಾಗಿ ಕನ್ವರ್ಟ್ ಆಗ್ತದೆ. ನಿಮ್ಗೆ ಸಿಕ್ಕಿದ ಎಲ್ಲ ಫ್ರೆಂಡ್ಸು ನಂತರನೇ ಅಂದ್ಕೊಂಡು ನೀವು ತಿಳ್ಕೊಳ್ಳೋದು ತಪ್ಪಾಗ್ತದೆ. ಅದರಲ್ಲೇ ಕೆಲವೊಬ್ಬರು ವಿಲನ್ಗಳಿರ್ತಾರೆ, ಆಯಿತಾ. ಈ ಜೀವನ ಹೇಳುವಂಥದ್ದು ಒಂದು ಸಿನಿಮಾ ಇದ್ದಂಗೆ. ಆ ಸಿನಿಮಾದಲ್ಲಿ ವಿಲನ್ಗಳು ಇರ್ತಾರೆ, ಹೀರೋಗಳು ಇರ್ತಾರೆ. ಅದರಲ್ಲಿ ವಿಲನ್ಗಳಿಗೆಲ್ಲ ಪಕ್ಕದಲ್ಲಿಟ್ಟು ಜಸ್ಟ್ ನಿಮ್ಗೆ ಬೇಕಾದಂಥ ಹೀರೋಗಳಿಗೆ ಮಾತ್ರ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ಜೀವನ ಚೆನ್ನಾಗಿರ್ತದೆ. ಹಾಗಾಗಿ ಈ ಸ್ವಲ್ಪ ಈ ದುಷ್ಟರಿಂದ ದೂರ ಇರಿ. ಸಂಘದಲ್ಲಿ ದುಷ್ಟರು ಇರ್ತಾರೆ, ಒಳ್ಳೆಯವರು ಇರ್ತಾರಲ್ವ. ಹಾಗಾಗಿ ಇಂಥವ್ರನ್ನ ದೂರ ಇಟ್ಟು ಒಳ್ಳೆಯವರನ್ನು ತಗೊಳ್ಳಿ, ನಿಮಗೆ ಒಳ್ಳೆಯದಾಗುವಂಥದ್ದು ಖಂಡಿತವಾಗಲೂ ಈ ಮಾಸದಲ್ಲಿದೆ. ಕೋರ್ಟು ಕಚೇರಿಗಳಲ್ಲಿ ಜಯ. ಕೋರ್ಟು ಕಚೇರಿ ಅಂತಂದರೆ ಕೆಲವೊಬ್ಬರು ಈ ಜಮೀನು ಸಂಬಂಧವಾಗಿ ಸುಮಾರು ವರ್ಷದಿಂದ ಅಲ್ದಾಡ್ತಾ ಇದ್ದವರು, ಕೆಲವೊಬ್ಬರು ಸೈಟ್ ತಗೊಂಡು ಆ ಸೈಟ್ 2-3 ಜನರ ಹೆಸರಲ್ಲಾಗಿದ್ದವರು, ಮತ್ತು ಕೆಲವೊಬ್ಬರು ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಒಬ್ಬರ ಹತ್ರ ಒಂದು ಫ್ಲ್ಯಾಟ್ನ ಖರೀದಿ ಮಾಡ್ಕೊಂಡು ಮತ್ತೊಬ್ರಿಗೆ ರೀಸೇಲ್ ಮಾಡೋಕೆ ಹೋದಾಗ ಅಲ್ಲಿ ಕೆಲವೊಂದಿಷ್ಟು ಕಲಹಗಳು ಬಂದು ಅದು ಕೋರ್ಟಲ್ಲಿ ಓಡಾಡ್ಕೊಂಡಿದ್ದವರಿಗೆ, ಮತ್ತು ಕೆಲವೊಂದು ಬಿಸ್ನೆಸ್ ಮೆನ್ಗಳಿಗೆ ಕೆಲವೊಂದು ಬಿಸ್ನೆಸ್ ವ್ಯವಹಾರದಲ್ಲಿ ಕೋರ್ಟಲ್ಲಿ ಅಲ್ದಾಡ್ತಾ ಇದ್ದವರಾಗಿರಲಿ, ಅಥವಾ ಈ ವಿಚ್ಛೇದನ ತಗೋಬೇಕು ಅಂತ ಕೋರ್ಟಲ್ಲಿ ಓಡಾಡ್ತಿದ್ದವ್ರಿಗೆ, ಯಾವುದೇ ಒಂದು ಕ್ಷೇತ್ರ ಆಗಲಿ ಅಂಥ ಒಂದು ಕೋರ್ಟಲ್ಲಿ ವ್ಯಾಜ್ಯ ಇದ್ದವರಿಗೆ ಸುಲಭವಾಗಿ ಮುಕ್ತಿ ಸಿಗುವಂತಹ ಮಾಸ ಈ ಅಕ್ಟೋಬರ್ ಮಾಸ. ಹಣಕಾಸಿನ ವ್ಯವಹಾರಕ್ಕೆ ಶುಭ ಫಲ. ಹಣಕಾಸಿನ ವ್ಯವಹಾರ ಅಂತಂದರೆ ಒಂದು ಫೈನಾನ್ಸ್ ನಡೆಸ್ತಾ ಇದ್ದವರಾಗಿರಲಿ ಅಥವಾ ಈ ಬ್ಯಾಂಕ್ ಉದ್ಯೋಗಿಗಳಾಗಿರಲಿ. ಬ್ಯಾಂಕ್ ಉದ್ಯೋಗಿಗಳೆಲ್ಲ ಅಂತಂದರೆ ಕೆಲವೊಂದಿಷ್ಟು ಬ್ಯಾಂಕಲ್ಲಿ ಮ್ಯಾನೇಜರ್ಗಳು ತಮ್ಮ ಓನ್ ರಿಸ್ಕ್ ತಗೊಂಡು ಆ ಓನ್ ರಿಸ್ಕ್ ಮೇಲೆ ಕೆಲವೊಂದಿಷ್ಟು ಸಾಲನ ಮಂಜೂರಿ ಮಾಡಬೇಕಾಗ್ತದೆ. ಅಂಥವರಿಗೆಲ್ಲ ನಿಮ್ಮ ವ್ಯವಹಾರಕ್ಕೆ ಶುಭ ಫಲವನ್ನೇ ಕೊಡುವಂಥದ್ದು. ಹಾಗಾಗಿ ಭಯ ಬೀಳಬೇಕು ಅಂತಿಲ್ಲ. ಆದರೆ ಹಣಕಾಸಿನ ವಿಚಾರವಾಗಿದ್ದರಿಂದ ಕಣ್ಣಿದ್ದರೂ ಪರಾಂಬರಿಸಿ ನೋಡಬೇಕಾಗಿರೋದು ನಿಮ್ಮ ಧರ್ಮ ಅದು. ದಯವಿಟ್ಟು ಇನ್ನೊಂದು ಸರಿ ಅವರಿಗೆ, ಆ ವ್ಯಕ್ತಿಗಳಿಗೆ ನೋಡಿ ಅವರಿಗೆ ಒಂದು ಹಣಕಾಸಿನ ನೆರವು ಕೊಡುವಂಥದ್ದಾಗಿರಲಿ, ಒಂದು ಲೋನ್ ಸ್ಯಾಂಕ್ಷನ್ ಮಾಡುವಂಥದ್ದಾಗಿರಲಿ ಮಾಡಿ ಅಂತ ಹೇಳ್ತಾ ನಿಮ್ಮ ಇದೊಂದು ವ್ಯವಹಾರ ಒಳ್ಳೆಯದಾಗಲಿ. ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವ ವ್ಯಕ್ತಿಗಳಾಗಿರ್ತೀರಿ. ಈ ಮಾತು ನಾನು ಯಾಕೆ ಹೇಳಿದೆ ಅಂತಂದರೆ, ಇಷ್ಟು ದಿನ ಈ ಮಕರ ರಾಶಿಯವರೇನಿದ್ರು ತುಂಬ ಜನ ಅವಮಾನಕ್ಕೆ ಈಡಾಗಿದ್ದಾರೆ ಬಿಟ್ಟರೆ ಸನ್ಮಾನಕ್ಕಂತೂ ಈಡಾಗಲಿಲ್ಲ. ಯಾಕಂತಂದರೆ ಒಂದು ಸಾಡೆ ಸಾತಿ ದಶೆ ಇರಲಿ, ಯಾವುದೇ ಒಂದು ದಶೆಯಿಂದಾಗಿರಲಿ, ಅದು ಇಷ್ಟು ದಿನ ಅವಮಾನ, ಒಂದು ಹಣಕಾಸಿನ ಚಿಂತೆ, ಒಂದು ಹಣಕಾಸಿನ ಕೊರತೆ, ಅಥವಾ ನಿಮ್ಮ ವೈವಾಹಿಕ ಜೀವನದಲ್ಲಿ ಒಂದು ಏನೋ ಒಂದು ಗಾಬರಿ, ಕಲಹಗಳು, ಇದರಿಂದ ನಿಮ್ಗೆ ಅವಮಾನನೇ ಜಾಸ್ತಿಯಾಗಿತ್ತು. ಹಾಗಾಗಿ ನಿಮ್ಮ ಮಾತು ಯಾರು ಆಲಿಸ್ತಿರುವಂಥ ವ್ಯಕ್ತಿ ಯಾರೂ ಇರಲಿಲ್ಲ, ಅಂದರೆ ಕೇಳುವಂಥ ವ್ಯಕ್ತಿ ಯಾರೂ ಇರಲಿಲ್ಲ. ಆದರೆ ಈ ಅಕ್ಟೋಬರ್ ಮಾಸದಲ್ಲಿ ನಿಮ್ಮ ಮಾತಿಗೊಂದು ಗೌರವ ಸಿಗ್ತದೆ, ಅಥವಾ ನೀವು ಆಡಿದಂಥ ಒಂದು ಮಾತು ಅದೊಂದು ಜನರಿಗೆ ಮೆಸೇಜಾಗಿ ಕನ್ವರ್ಟ್ ಆಗಿ ಹೋಗುವಂಥದ್ದು ಡೆಫಿನೆಟ್ಲಿ ಈ ಅಕ್ಟೋಬರ್ ಮಾಸದಲ್ಲಿ ಸಿಗ್ತದೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಒಂದು ಮಾತು ನಿಮ್ಮ ಬಾಯಿಂದ ಹೊರಗಡೆ ಬರಬೇಕಾದ್ರೆ 100 ಸಲ ಯೋಚನೆ ಮಾಡಿ ಮಾತಾಡಿ. ಈ ಸಂದೇಶ ನುಡಿಮುತ್ತಾಗಿ ಕನ್ವರ್ಟ್ ಆಗಲಿ ಹೇಳುವಂಥದ್ದು ನನ್ನ ಆಶಯ. ದಯವಿಟ್ಟು ಮಾತಾಡಬೇಕಾದ್ರೆ ಜಾಗ್ರತೆಯಿಂದ ಇರಿ. ನಿಮ್ಮ ಮಾತು ಪರರಿಗೆ ಸಂದೇಶವಾಗಿ ಪರಿಣಾಮ ಕೊಡುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ. ಅದೇ ರೀತಿ ಈ ನಕ್ಷತ್ರ ರಾಶಿ ವಿಚಾರಕ್ಕೆ ಬಂದರೆ ಕುಂಭದಲ್ಲಿ ಶನಿ, ಮೀನಾದಲ್ಲಿ ರಾಹು, ವೃಶ್ಚಿಕದಲ್ಲಿ ಗುರು, ಕನ್ಯಾ ರಾಶಿಯಲ್ಲಿ ಕೇತು ಇದ್ದಾನೆ. ಹಾಗಾಗಿ ಏನಿಲ್ಲ, ನಿಮ್ಮ ಫೈನಾನ್ಷಿಯಲ್ ಆಗಲಿ ಎಲ್ಲ ಪ್ರತಿಯೊಂದು ಇದರಲ್ಲೂ ಒಂದು ಒಳ್ಳೆಯದಾದಂಥ ಒಂದು ಉತ್ತಮವಾದಂಥ ಫಲನೇ ಸಿಗ್ತದೆ ಬಿಟ್ಟರೆ ಕೆಟ್ಟದಂತೂ ಇಲ್ಲ. ಅದರಲ್ಲೂ ಸಾಡೆ ಸಾತಿ ಇರ್ಬೋದಲ್ಲ ಗುರುಗಳೇ ಅಂತ ನೀವು ಕೇಳ್ಬೋದಲ್ವ. ಈ ಸಾಡೆ ಸಾತಿ ಏನಿದೆ ಅದು ಎಂಡಲ್ಲಿರೋದ್ರಿಂದ ನಿಮಗೇನು ತೊಂದರೆ ಆಗೋದಿಲ್ಲ. ಹಾಗಾಗಿ ಈ ಶನಿಯಿಂದ ಯಾವುದೇ ಕೆಟ್ಟ ಪರಿಣಾಮಗಳು ಆಗೋದಿಲ್ಲ, ಎಲ್ಲವನ್ನೂ ಒಳ್ಳೆಯದೇ ಆಗ್ತದೆ. ಯಾವತ್ತು ಸಾಡೆ ಸಾತಿ ಅಂತ್ಯದಲ್ಲಿ ಶನಿದೇವರು ಒಳ್ಳೆಯದನ್ನೇ ಮಾಡ್ತಾರೆ ಬಿಟ್ಟರೆ ಕೆಡುಕನ್ನು ಯಾರಿಗೂ ಬಯಸೋದಿಲ್ಲ. ಈ ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋರ ಬಗ್ಗೆ ಏನು ಹೇಳಬೇಕು. ಪ್ರೈವೇಟ್ ಕಂಪ್ನಿಗಳಲ್ಲಿ ಈ ಎಂಪ್ಲಾಯಿಗಳೇನಿದ್ದಾರೆ ಇನ್ಕ್ರಿಮೆಂಟ್ ಆಗುವಂಥ ಚಾನ್ಸಸ್ ಇದೆ. ಸ್ಪೆಷಲಿ ಈ ಬಿಸ್ನೆಸ್ ಡೆವಲಪ್ಮೆಂಟ್ ಆಫೀಸರ್ಗಳ ಕೆಲಸ ಮಾಡ್ತಾರೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ, ಅವರಿಗೆ ಉತ್ತಮವಾದಂಥ ಧನಲಾಭ ಬರುವಂಥದ್ದು. ನನಗನ್ಸಿದ ಮಟ್ಟಿಗೆ ಇವ್ರಿಗೆ ಈ ಮಾಸದಲ್ಲಿ ಒಳ್ಳೆಯ ಒಂದು ಇನ್ಕ್ರಿಮೆಂಟ್ ಸಿಗುವಂಥದ್ದಾಗಿರಲಿ, ಇವರು ಮಾಡುವಂಥದ್ದೊಂದು ಏನು ಮಾರ್ಕೆಟಿಂಗಲ್ಲಿ ಕಸ್ಟಮರ್ ಒಂದು ಇವ್ರ ಕಡೆಗೆ ಅಟ್ರಾಕ್ಟ್ ಆಗುವಂಥದ್ದಾಗಲಿ ಈ ಅಕ್ಟೋಬರ್ ಮಾಸದಲ್ಲಿ ಆಗ್ತದೆ. ಡೆಫಿನೆಟ್ಲಿ ಇದ್ರ ಬಗ್ಗೆ ನೀವು ಪರಿಶ್ರಮ ಪಡಲೇಬೇಕು. ಫಲ ದೇವ್ರು ಕೊಡಬೇಕಾದ್ರೆ ಪರಿಶ್ರಮ ಪಡೋಕೆ ನಿಮಗೇನು ತೊಂದರೆ? ಇಷ್ಟು ದಿನ ಬರೀ ಪರಿಶ್ರಮ ಮಾತ್ರ ಪಟ್ಟಿದ್ರಿ, ಫಲ ಸಿಕ್ಕಿರಲಿಲ್ಲ. ಆದರೆ ಈ ಅಕ್ಟೋಬರ್ ಮಾಸದಲ್ಲಿ ನಿಮ್ಮ ಏನು 50% ಪರಿಶ್ರಮ ಹಾಕಿದ್ರೋ ಅದಕ್ಕೆ 100% ಬರುವಂತಹ ಮಾಸ ಈ ಅಕ್ಟೋಬರ್ ಮಾಸ. ಹಾಗಾಗಿ ಧೈರ್ಯವಾಗಿ ನಿಮ್ಮ ನಿಮ್ಮ ಕೆಲಸನ ಮಾಡಿ. ಇನ್ಕ್ರಿಮೆಂಟು ಆಗಲಿ ಇರಲಿ, ಅಥವಾ ನಿಮ್ಗೆ ಜಾಬ್ ಚೇಂಜ್ ಆಗಿರಲಿ, ಅಥವಾ ಜಾಬ್ ಹುಡುಕ್ತಾ ಇದ್ದವರಿಗೂ ಕೂಡ ಕೆಲಸ ಸಿಗುವಂಥದ್ದು ಈ ಅಕ್ಟೋಬರ್ ಮಾಸದಲ್ಲಿ ಆಗ್ತದೆ. ಆಯಿತಾ? ಗೊಂದಲದಲ್ಲಿ ದೂರ. ಗೊಂದಲದಲ್ಲಿ ದೂರ ಅಂತಂದರೆ ಇಷ್ಟು ದಿನ ಏನು ಕನ್ಫ್ಯೂಷನ್ ಮೈಂಡಲ್ಲಿದ್ರಿ ನೀವು ಅಲ್ವಾ? ಅದು ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಎರಡು ದೋಣಿ ಮೇಲೆ ಕಾಲು ಇಟ್ಕೊಂಡು ಮಾಡಿರುವಂಥದ್ದು. 3 ತಿಂಗಳ ಒಂದು ಕಂಪ್ನಿನಲ್ಲಿ ಮಾಡೋದು, ಈ ಕಂಪ್ನಿ ನನಗೆ ಮುಂದೆ ಲೈಫ್ ಇಲ್ಲ ಅಂದ್ಕೊಂಡು ಮತ್ತೊಂದು ಕಂಪ್ನಿಗೆ ಜಂಪ್ ಆಗುವಂಥದ್ದು, ಅಥವಾ ಆ ಕಂಪ್ನಿನಲ್ಲೂ ಒಂದು 2 ತಿಂಗಳ ಮಾಡಿಬಿಟ್ಟು ಇದು ಸೆಟ್ಟೇ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟು ಮನೆಗೆ ಬಂದು ಕೂತ್ಕೊಂಡವರು, ಇಂಥವರಿಗೆಲ್ಲ ಒಂದು ಉತ್ತಮವಾದಂತಹ ಮಾಸ ಇದು. ನೀವು ಅಂದ್ಕೊಂಡಿದ್ದೆಲ್ಲ ಆಗ್ತದೆ. ದಯವಿಟ್ಟು ಈ ಗೊಂದಲದಿಂದ ದೂರ ಇರಿ. ಹಾಗೆ ಮುಂದೆ ನೋಡೋದಿದ್ರೆ ಕೆಲವೊಬ್ಬರು ಈ ತಮ್ಮ ಜಮೀನನ್ನು ಸೇಲ್ ಮಾಡಬೇಕು, ಸೈಟನ್ನು ಮಾಡಿ ಮಾರಾಟ ಮಾಡುವಂಥವ್ರು ಈ ಜಮೀನನ್ನು ಸೇಲ್ ಮಾಡಬೇಕು, ಇಷ್ಟು ದಿನ ಏನು ಸೇಲ್ ಆಗ್ತಿರಲಿಲ್ಲ ಅಂತ ಏನು ಒದ್ದಾಡ್ತಾಯಿದ್ರಿ. ಅಯ್ಯೋ ನಾನು ಇಷ್ಟೆಲ್ಲ ಬಂಡವಾಳ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ, ಯಾವುದೇ ಒಂದು ಸೈಟು ಸೇಲ್ ಆಗ್ತಿಲ್ವಲ್ಲ ಅಂದ್ಕೊಂಡಿದ್ದವರಿಗೆ ಈ ಮಾಸದಲ್ಲಿ ಈ ಸೈಟ್ಗಳು ಸೇಲ್ ಆಗುವಂಥದ್ದು ಅಥವಾ ನೀವು ಮಾರಾಟ ಮಾಡಲಿಕ್ಕೆ ಇಟ್ಟಂಥ ಜಮೀನುಗಳು ಸೇಲ್ ಆಗುವಂಥದ್ದು ಈ ತಿಂಗಳಲ್ಲಿ ನಡೀತದೆ. ಹಾಗಾಗಿ ರಿಯಲ್ ಎಸ್ಟೇಟ್ ಫೀಲ್ಡವ್ರಿಗೆ ತುಂಬ ಒಳ್ಳೆಯದಾದಂಥ ಒಂದು ಲಾಭ ಈ ಮಾಸದಲ್ಲಿದೆ. ದಯವಿಟ್ಟು ನಿಮ್ಗೆ ಹೇಳ್ತೇನೆ, ಯಾವುದೇ ಚಿಂತೆ ಬೇಡ. ನೀವು ನಂಬಿದಂಥ ದೇವ್ರ ಮೇಲೆ ಭಾರ ಹಾಕಿ, ಡೆಫಿನೆಟ್ಲಿ ನಿಮ್ಮ ಕೆಲಸ ಹಾಗೆಯೇ ಆಗ್ತದೆ, ನಿಮ್ಮ ಜಮೀನು ಸೇಲ್ ಆಗುವಂಥದ್ದು. ವಿದೇಶದಲ್ಲಿ ವ್ಯಾಸಂಗ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ ಈ ಮಾತು.
ಏನು ವಿದೇಶದಲ್ಲಿ ಇಷ್ಟು ವರ್ಷದಿಂದ ಓದ್ತಾ ಇದ್ರಿ ಅಂಥವರಿಗೆ ವಿದ್ಯಾಭ್ಯಾಸ ಅಲ್ಲೇ ಮುಗ್ದಿರ್ತದೆ, ಅಲ್ಲೇ ಕೆಲಸ ಸಿಗುವಂತಹ ಒಂದು ಕಾಲಘಟ್ಟ ಈ ಅಕ್ಟೋಬರ್ ಮಾಸ. ಹಾಗಾಗಿ ಯಾರ್ಯಾರೆಲ್ಲ ವಿದೇಶದಲ್ಲಿ ಅಭ್ಯಾಸ ಮಾಡ್ತಾಯಿದ್ದಾರೋ ಅಥವಾ ಅಲ್ಲೇ ಯಾರ್ಯಾರೋ ವಿದ್ಯಾಭ್ಯಾಸ ಮುಗಿಸಿ ಅಲ್ಲೇ ಯಾರು ಕೆಲಸ ಹುಡುಕ್ತಾ ಇದ್ದೀರೋ ಅಂಥವರಿಗೆ ಈ ಮಾಸದಲ್ಲಿ ಕೆಲಸ ಸಿಗುವಂಥದ್ದು. ಹಾಗಾಗಿ ನಿಮ್ಮ ಪ್ರಯತ್ನ ನೀವು ಪಡಿ. ವಿದ್ಯಾರ್ಥಿಗಳಿಗಂತೂ ತುಂಬ ಒಳ್ಳೆಯ ಮಾಸ ಇದು ಅಕ್ಟೋಬರ್ ಮಾಸ. ವಿಡಿಯೋಗ್ರಫಿ, ಫೋಟೋಗ್ರಫಿ ಮತ್ತು ಸಿನಿಮಾ ಇಂಡಸ್ಟ್ರೀಲಿ ಕೆಲಸ ಮಾಡೋರು, ಮೀಡಿಯಾದಲ್ಲಿ ಕೆಲಸ ಮಾಡುವಂಥವ್ರು, ಅದು ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರಲಿ, ಪ್ರಿಂಟ್ ಮೀಡಿಯಾ ಆಗಿರಲಿ, ಯಾವುದೇ ಒಂದು ಮೀಡಿಯಾದಲ್ಲಾಗಿರಲಿ, ಅಥವಾ ಈ ಸ್ಟುಡಿಯೋಗಳು ಅಂತಂದರೆ ಮದುವೆ ವೆಡ್ಡಿಂಗ್ ಶೂಟ್ ಮಾಡೋರಾಗಿರಲಿ, ಅಂಥವರಿಗೆ ಉತ್ತಮವಾದಂಥ ಫಲ ಈ ಅಕ್ಟೋಬರ್ದಲ್ಲಿದೆ. ಅಥವಾ ನಿಮ್ಮದೊಂದು ಯುನೀಕ್ ಟ್ಯಾಲೆಂಟ್ನ ಕೆಲವೊಂದು ಕಡೆಗೆ ಯೂಸ್ ಮಾಡಿಬಿಟ್ಟು ಫೋಟೋ ಶೂಟು, ಇವಾಗಂತೂ ತುಂಬ ಫೇಮಸ್ ಆಗಿರುವಂಥ ಪ್ರೀ ವೆಡ್ಡಿಂಗ್ ಶೂಟೆಲ್ಲ ಮಾಡೋರಿಗೆ ಅತ್ಯುತ್ತಮವಾದಂಥ ಮಾಸ. ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ನಿಮ್ಮ ಶ್ರಮ ಇರಲಿ, ನಿಮ್ಮ ಎಫರ್ಟ್ ಇರಲಿ, ಡೆಫಿನೆಟ್ಲಿ ಭಗವಂತ ಫಲ ಕೊಟ್ಟೇ ಕೊಡ್ತಾನೆ. ಈ ಬ್ಯೂಟಿಷಿಯನ್ ಯಾರ್ಯಾರಿದ್ದಾರೆ, ಈ ಪಾರ್ಲರ್ಗಳು ಇಟ್ಕೊಂಡಿದ್ದವರು, ಅದರಲ್ಲೆಲ್ಲ ಕೆಲಸ ಮಾಡೋರ್ಗಾಗಿರಲಿ, ಅಥವಾ ಈ ಸ್ಪಾಗಳು ಇಟ್ಕೊಂಡಿರೋರ್ಗಾಗಿರಲಿ, ಅಥವಾ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿರೋರ್ಗಾಗಲಿ, ಈ ಅಕ್ಟೋಬರ್ ಮಾಸ ಉತ್ತಮವಾದಂಥ ಧನಲಾಭನೇ ತಂದುಕೊಡ್ತದೆ ನಿಮಗೆ. ಅದ್ರ ಬಗ್ಗೆ ನೋ ಡೌಟ್. ನಿಮ್ಮ ನಿಮ್ಮ ವೃತ್ತಿ ಏನಿದೆ ಅದಕ್ಕೆ ಗೌರವ ಕೊಟ್ಟು ಅದರಲ್ಲಿ ನಿಮ್ಮ 100ಕ್ಕೆ 100ರಷ್ಟು ಎಫರ್ಟ್ ಹಾಕಿ ಡೆಫಿನೆಟ್ಲಿ ಭಗವಂತ ಈ ಮಾಸದಲ್ಲಿ ಉತ್ತಮವಾದಂಥ ಧನಲಾಭನೇ ನಿಮಗೂ ಕೊಡ್ತಾನೆ. ವಿದ್ಯಾರ್ಥಿಗಳು ಅಂತದ್ದು ನಾನು ಇಷ್ಟು ಇವಾಗ ಹೇಳಿದ್ದು ವಿದೇಶದಲ್ಲಿ ಓದ್ತಾ ಇದ್ದವರಿಗೆ, ನಮ್ಮ ಭಾರತ ದೇಶದವರಿಗೂ ಹೇಳಬೇಕಾಗ್ತದೆ. ಏನು ವಿದ್ಯಾರ್ಥಿಗಳು ಏನು ಸ್ಪರ್ಧಾತ್ಮಕವಾಗಿ ಕೆಲವೊಂದು ಪರೀಕ್ಷೆನ ತಯಾರಿ ಮಾಡ್ತಿದ್ದವರಾಗಿರಲಿ, ಅದು ಯಾವುದೇ ಆಗಿರಲಿ, IAS ಆಗಿರಲಿ, IPS ಆಗಿರಲಿ, UPSC ಆಗಿರಲಿ, ಅಥವಾ ಬ್ಯಾಂಕ್ ಇರಲಿ, ಪೊಲೀಸ್ ಎಕ್ಸಾಮ್ ಆಗಿರಲಿ, ಯಾವುದೇ ಒಂದು ಸ್ಪರ್ಧಾತ್ಮಕವಾದಂಥ ಎಕ್ಸಾಮ್ ಯಾರ್ಯಾರು ಪ್ರಿಪ್ರೇಷನಲ್ಲಿ ಇದ್ದೀರೋ ಅವರಿಗೂ ಉತ್ತಮವಾದಂಥ ಫಲ ಸಿಗುವಂಥದ್ದು. ಹಾಗೆ ಈ ಮೊದಲೇ ಬರೆದವ್ರಿಗೂ ಕೂಡ ಉತ್ತಮವಾದಂಥ ರಿಸಲ್ಟೇ ಬರುವಂಥದ್ದು. ಏನೇ ನೋವಿದ್ರೂ ಕೂಡ ಹೊರಗಡೆ ಹಾಕ್ಬಿಡಿ ಅದನ್ನು, ಹಿಂಜರಿಕೆ ಬೇಡ. ಈ ಮಕರ ರಾಶಿಯವರಿಗೆ ಹಿಂಜರಿಕೆ, ಯಾರೋ ನಾನು ಮಾಡಿದ್ದನ್ನು ನೋಡಿ ಏನಾರು ಅಂದ್ಕೊಳ್ತಾರೇನೋ, ಅವನೇನಾರು ಅಂದ್ಕೊಳ್ತಾನೇನೋ ಅಂದ್ಕೊಂಡೇ ನೀವು ಹಿಂದೆ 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 ಹೋಗ್ತಾನೆ ಇದ್ದೀರಿ ಬಿಟ್ಟರೆ ಮುಂದೆ ಬರಲಿಕ್ಕೆ ನಿಮಗೆ ನಾಚಿಕೆ ಜಾಸ್ತಿ, ಮುಜುಗರ ಜಾಸ್ತಿ. ಹಾಗಾಗಿ ಅಂಥದ್ದೊಂದು ದೇವರು ಕೊಟ್ಟಂಥ ಟ್ಯಾಲೆಂಟ್ ನಿಮ್ಮಲ್ಲಿ ಇರಬೇಕಾದ್ರೆ ಅದನ್ನು ನಾಲ್ಕು ಜನರ ಮುಂದೆ ಪ್ರೆಸೆಂಟ್ ಮಾಡಿ. ನಾಲ್ಕು ಜನರ ಮುಂದೆ ಪ್ರೆಸೆಂಟ್ ಮಾಡಿದರೆ ನಿಮಗೆ ಯಾವುದೋ ಒಂದು ದಾರೀಲಿ ಆ ಭಗವಂತ ಒಂದು ದಿಕ್ಕು ತೋರಿಸ್ತಾನೆ. ಅಲ್ಲಿ ನಿಮಗೆ ಯಶಸ್ಸು, ಜಯ ಎಲ್ಲವನ್ನೂ ಪರಿಪಾಲಿಸ್ತಾನೆ, ಕರುಣೆ ಮಾಡ್ತಾನೆ. ಹಾಗಾಗಿ ಯಶಸ್ಸು ಯಾವಾಗ ದೇವರು ಭಗವಂತ ಕರುಣೆ ಮಾಡ್ತಾನೋ ಆವಾಗ ಆ ಮಹಾಲಕ್ಷ್ಮಿ, ಆ ಧನಲಕ್ಷ್ಮಿ ಯಾವತ್ತೂ ನಿಮ್ಮ ಕೈ ಹಿಡಿತಾಳೆ. ಇದು ಕಡಾಖಂಡಿತವಾಗಿ ನಡೆಯುವಂಥದ್ದು. ಹಾಗಾಗಿ ಈ ಮಾಸದಲ್ಲಿ ಯಾವುದೇ ಒಂದು ನಿಮಗೆ ಪರಿಹಾರ ಅಂದ್ಕೊಂಡು ಯಾವುದು ನನಗೇನು ಕಾಣಲಿಲ್ಲ. ಶನಿಯ ಗೋಚಾರ ಇದ್ದರೂ ಕೂಡ ಅದರಲ್ಲಿ ಏನೂ ತೊಂದರೆ ಇಲ್ಲ, ಸಾಡೆ ಸಾತಿ ಅಂತ್ಯದಲ್ಲಿರೋದ್ರಿಂದ. ಈ ಮಾಸ ಎಲ್ಲರಿಗೂ ಶುಭವಾಗಲಿ. ನಿಮ್ಮ ಜೀವನ ಅಕ್ಟೋಬರ್ ಮಾಸದಲ್ಲಿ ಶುಭಕರವಾಗಿ ನಡೆಯುತ್ತದೆ, ನಡೆಯಲಿ ಅಂತ ಹಾರೈಸುತ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.